Sir, shobha karandlaje ವಿರುದ್ಧ, shobha karandlaje ಅವರ ವಿರುದ್ಧ ಅಭಿಯಾನ ನಡೀತಾ ಇದೆಯಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂತೆ.
Mandya Mandya ವಿಚಾರವಾಗಿ
ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಪಿತೂರಿ ಇದು. ಯಾರು ಮಾಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಯಾವುದಕ್ಕೂ ಅವರೇನು ಧೃತಿಗೆಡೋಕ್ಕೆ ಹೋಗೋದಿಲ್ಲ. ಕೇಂದ್ರದ ಸಚಿವೆಯಾಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದಂಥದ್ದು, ಹೋದ ಸರಿಗಿಂತ ಹೆಚ್ಚಿನ ಅಂತರದಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಗೆಲ್ತಾರೆ.
ಮಂಡ್ಯ ಮಂಡ್ಯ ಸುಮಲತಾ ಅವರು ಇವತ್ತೊಂದು ಸಭೆ ಕೂಡ ನಡೆಸ್ತಿದ್ದಾರೆ. ಅವ್ರ ಜೊತೆ ಏನಾದ್ರು ಮಾತು
ಅಲ್ಲ, ಇನ್ನೂ ಏನು ಚರ್ಚೆ ಆಗಿಲ್ಲಪ್ಪ, ನನಗೆ ಮಾಹಿತಿ ಇಲ್ಲ. ಗೊತ್ತಾಗುತ್ತೆ, ಇವತ್ತು ನಾಳೆಲ್ಲ ಗೊತ್ತಾಗುತ್ತೆ.
ಅದೇ ಅಕಸ್ಮಾತ್ ಸು
ಸರ್, ಈಗ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಆಪರೇಷನ್ ಹಸ್ತ ಆರಂಭ ಆಗಿದೆ.
ಹಾಂ,
ಆಪರೇಷನ್ ಹಸ್ತಕ್ಕೆ ಮುಂದಾಗಿದ್ದಾರೆ.
ಈಗ
ಅಂದ್ರೆ ಚನ್ನಪಟ್ಟಣದಲ್ಲಿ bjp ಲೀಡರ್ಗಳು ಕಾಂಗ್ರೆಸ್ ಸೇರ್ಪಡೆ ಆಗಿದೆ.
ಗೊತ್ತಿಲ್ಲಪ್ಪ ಏನು.
B J P J D S.
ರಾಜ್ಯಸಭಾ ಚುನಾವಣೆ ಕೂಡ ಇದೆ ಸರ್.
ಚಲೋ ಚಲೋ ಚಲೋ.
ಸ್ವಲ್ಪ ಅಣ್ಣ, ಸ್ವಲ್ಪ.